ಕೋಡಿ ಮಠಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಭೇಟಿ ಕೊಟ್ಟಿದ್ದಾರೆ. ಕೋಡಿ ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ ವಿ ಸೋಮಣ್ಣ. hassan ಜಿಲ್ಲೆ arsikere ತಾಲೂಕಿನ ಕೋಡಿ ಮಠಕ್ಕೆ ಭೇಟಿಯಾಗಿದ್ದಾರೆ. ಕೋಡಿ ಮಠವನ್ನ ಭೇಟಿ ಕೊಟ್ಟು ಜೊತೆಗೆ ಶ್ರೀಗಳ ಆಶೀರ್ವಾದವನ್ನ ಪಡ್ಕೊಂಡಿದ್ದಾರೆ. ನಾನು ಸೋತಾಗ ಆಶೀರ್ವಾದ ಮಾಡಿದ್ದು ಇದೇ ಮಠ ಅಂತ ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಅಂದು ಉತ್ತರದಿಂದ ದಕ್ಷಿಣಕ್ಕೆ ಹೋಗ್ತೀಯಾ ಅಂತ ಅಂದಿದ್ರು ಶ್ರೀಗಳು. ಇಂದು ಅವರು ಹೇಳಿದಂತೆ ಆಗಿದೆ ಅಂತ ವಿ ಸೋಮಣ್ಣ ಅವರು ಮಾತನಾಡಿರೋದು. ಮಠಕ್ಕೆ ಬಂದ್ರೆ ನನಗೆ ಶಕ್ತಿ ಬಂದಂತೆ ಆಗುತ್ತೆ ಅಂತ ಸೋಮಣ್ಣ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಿಂದೆ ಸೋಮಣ್ಣ ಅವರು ಸೋತಂತ ಸಂದರ್ಭದಲ್ಲಿ ಇದೇ ಮಠಕ್ಕೆ ಹೋಗಿದ್ರು. ಜೊತೆಗೆ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಕೋಡಿಮಠದ ಶ್ರೀಗಳಿಂದ ಒಂದಷ್ಟು ಸಾಂತ್ವನವನ್ನ ಪಡ್ಕೊಂಡಿದ್ರು, ಸಮಾಧಾನದ ಮಾತುಗಳನ್ನ ಅವ್ರು ಹೇಳಿದ್ರು. ಆ ಸಂದರ್ಭದಲ್ಲಿ ಆ ವಿಜುವಲ್ ಕೂಡ ಸಖತ್ ವೈರಲ್ ಆಗಿತ್ತು, ನೀವು ಗಮನಿಸಿದ್ರಿ. ಈಗ ಅದೇ ಮಾತನ್ನೇ ಹೇಳಿದ್ದಾರೆ, ನಾನು ಸೋತಾಗ ಆಶೀರ್ವಾದ ಮಾಡಿದ್ದು ಇದೇ ಮಠ, ಈಗಲೂ ಈ ಮಠಕ್ಕೆ ಬಂದಿದ್ದೇನೆ, ಈ ಮಠಕ್ಕೆ ಬಂದ್ರೆ ನನ್ಗೇನೋ ಒಂದ್ ರೀತಿಯಾಗಿ ಶಕ್ತಿ ಬಂದಂತಾಗುತ್ತೆ ಅಂತ ಸೋಮಣ್ಣ ಅವರು ಮಾತನಾಡಿರೋದು. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ hassan ದಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲರೂ ಜಾಣ ಸಚಿವರಿದ್ದಾರೆ, ಎಲ್ಲಾ ಮಂತ್ರಿಗಳು ಡಾಕ್ಟರೇಟ್ ಮಾಡಿದ್ದಾರೆ ಅನ್ಸುತ್ತೆ. ನಿಮ್ಮ ಎದೆ ಮೇಲೆ ಕೈ ಇಟ್ಟು ನೀವೇ ಚೆಕ್ ಮಾಡ್ಕೊಳ್ಳಿ, ಸರ್ಕಾರ ಎಲ್ಲಿದೆ, ಅವ್ರಿಗೇನಾಗಿದೆ, ದುಡ್ಡಿದ್ಯಾ ಅಂತೇಳಿ. ದುಡ್ಡಿಲ್ಲ, ಹಾಗಾಗಿ ಡ್ರಾಮಾ ಕಂಪನಿ ಓಪನ್ ಮಾಡಿದ್ದಾರೆ. ಇನ್ನೊಬ್ಬರ ಬಗ್ಗೆ ಮಾತನಾಡುವ ಮುನ್ನ ಯೋಚನೆ ಮಾಡಿ ಮಾತನಾಡಿ, ಮೊದಲು ನಿಮ್ಮ ತಟ್ಟೆಯಲ್ಲಿ ಹೆಗ್ಣ ಬಿದ್ದಿದೆ ಅದನ್ನ ನೋಡಿ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಜೊತೆಗೆ ಈ ವಸತಿ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ಆರೋಪ ಬಂದಿದೆ, ಕೇಳಿ ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ವಿ ಸೋಮಣ್ಣ ಅವರು ಕಿಡಿಕಾರಿದ್ದಾರೆ.
ತಿಂಗಳು ತಡ್ಕೋ. ನಾನು ಎರಡು ಕಡೆನೂ ಸೋತಂಥ ಸಂದರ್ಭದಲ್ಲಿ ತುಂಬ ದಿಗ್ಭ್ರಾಂತನಾಗಿ ಶ್ರೀಮಠಕ್ಕೆ ಬಂದಂಥ ಸಂದರ್ಭದಲ್ಲಿ ಶ್ರೀಗಳವರು ಒಂದು ಸಂದೇಶ ಕೊಡ್ತಾರೆ ನನಗೆ, 3 ತಿಂಗಳು ತಡ್ಕೋ, ದಕ್ಷಿಣದಿಂದ ಉತ್ತರಕ್ಕೆ ಹೋಗ್ತೀಯಾ, ಉತ್ತರದಿಂದ ಬರ್ತಕ್ಕಂಥದ್ರಲ್ಲಿ ದೊಡ್ಡ ಸಾಧನೆಯನ್ನು ಮಾಡ್ತೀಯಾ, ನಿನಗೆ ಯಾವುದೇ ಕಾರಣಕ್ಕೆ ನೀನು ಮಾಡಿರೋ ಒಳ್ಳೆ ಕೆಲಸಕ್ಕೆ ಭಗವಂತ ನಿನಗೆ ಒಳ್ಳೇದು ಮಾಡ್ತಾನೆ ಹೋಗು ಅನ್ನೋ ಮಾತನ್ನು ಸುಮಾರು 2023 ನವೆಂಬರು ಡಿಸೆಂಬರ್ನೆಲ್ಲ ನನಗೆ ಗುರುಗಳವರು ನನಗೆ ಸೂಚನೆಯನ್ನು ಸಂದೇಶವನ್ನು ಕೊಟ್ಟಿದ್ದರು. ಒಬ್ಬೊಬ್ಬ ಸಚಿವರು ಕೂಡ ಒಂದೊಂದು ರೀತಿಯ ಜಾಣರಾಗ್ಬಿಟ್ಟಿದ್ದಾರೆ. ಇವರು ಜಾಣ ಕುರುಡು. ಇವರಿಗೆ ಸರ್ಕಾರವನ್ನು, ಸರ್ಕಾರದಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನು, ಸರ್ಕಾರದಲ್ಲಿ ದುಡ್ಡಿಲ್ದಿರೋ ಇಂಥ ಪರಿಸ್ಥಿತಿಯಲ್ಲೂ ಕೂಡ ಒಂದು ರೂಪಾಯಿಂದ ಕೂಡ ಕೆಲಸ ಆಗದೆ ಹೋದಾಗ ಬೇರೆ ಬೇರೆಯವರಿಗೆ ಒಂದೊಂದು ರೀತಿ ದಾರಿ ಮಾಡಿಕೊಂಡು ಮಾತಾಡೋದಕ್ಕೆ, ಡೈವರ್ಟ್ ಮಾಡೋದಕ್ಕೆ ನನಗನ್ನಿಸ್ತದೆ ಪ್ರತಿಯೊಬ್ಬರು ಕೂಡ ಡಾಕ್ಟ್ರೇಟ್ ಮಾಡಿದ್ದಾರೆ ಅಂತ ಕಾಣಿಸ್ತದೆ. ಈ ಮಂತ್ರಿಗಳು ಒಬ್ಬೊಬ್ರು ಒಂದೊಂದು ದಿನ ಬುಲೆಟಿನ್ ಬಿಡ್ತಾರೆ. ಅದ್ರ ಮೇಲೆ ನೀವು ಮಾಧ್ಯಮದವರು ನಾವೆಲ್ಲ ಚರ್ಚೆ ಮಾಡ್ತೀವಿ. ದೈನಂದಿನ ಸಮಸ್ಯೆಗಳು, ಸಾಯ್ತಾ ಇರೋ ಜನ ಮತ್ತು ಮತ್ತೊಂದು ಮಗದೊಂದು ಫ್ಲಡ್ ಆಗಿರ್ತಕ್ಕಂಥ ಅನಾಹುತಿದ್ದ ಏನೂ ಆಗದವರು ಕೂಡ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಮ್ಗೆ ಯಾರು ಬೇಡ ಅಂದವ್ರೆ, ಏನು ಮಾಡಬೇಡ ಅಂದವ್ರೆ. ಆದ್ದರಿಂದ ನಾನು ಇದನ್ನೆಲ್ಲ ಬಿಟ್ಟು ನಿಮ್ದೇನಿದೆ ನೀವು ಮಾಡಿ, ಯಾರು ಬೇಡ ಅನ್ನೋದಿಲ್ಲ. ಮೊದಲು ಸರ್ಕಾರದ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ, ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ನಡ್ಕೊಳ್ತಾ ಇರೋ ರೀತಿ ಬಗ್ಗೆ ನಿಮ್ಗೆಲ್ಲ ಒಂದು ಕಡೆ ನಿಮ್ಮ ಎದೆ ಮೇಲೆ ನೀವೇ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಒಬ್ಬೊಬ್ಬರು ಒಂದೊಂದು ದಿನ ಒಂದೊಂದು ಹಾಕ್ಕೊಂಡು ಜನರನ್ನು ದಾರಿ ತಪ್ಪಿಸಿ ಇನ್ನೂ ಕೂಡ ಅಸಹ್ಯಕರವಾದ ಬೆಳವಣಿಗೆಗಳಿಗೆ ಕಾರಣರಾಗೋದು ಬೇಡ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಅವ್ರಿಗೇನಾಗಿದೆ, ದುಡ್ಡಿಲ್ಲ, ಅದನ್ನು ಮುಚ್ಕೊಳ್ಳೋದಕ್ಕೋಸ್ಕರವಾಗಿ ಈ ಥರದ್ದೆಲ್ಲವನ್ನು ಕೂಡ ಒಬ್ಬೊಬ್ಬರು ಒಂದೊಂದು ರೀತಿ ಈ ಒಂದು ಡ್ರಾಮಾ ಕಂಪ್ನಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಪಾತ್ರ ಹಾಕೊಂಡು ಹೋದರೆ ಯಾವುದಕ್ಕೆ ಕೊನೆ ಏನು? ನಾವು ಇದ್ರ ಮೇಲೆ ಚರ್ಚೆ ಮಾಡ್ತೀವಿ, ಡೆವಲಪ್ಮೆಂಟ್ ಎಲ್ಲ ಮರಿತೀವಿ, ದೈನಂದಿನ ಸಮಸ್ಯೆಗಳನ್ನ ಬಿಡ್ತೀವಿ. ಅವಾಗ ಏನಾಗ್ತದೆ, ಜನಗಳು ಎಲ್ಲ ಒಂದು ಕಡೆ ಏನು ಮಾಡೋಕ್ಕಾಗೋದಿಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ತಾರೆ. ಹಾಗೆ ಯಾರು ಬೇಡ ಅಂದಿದ್ದಾರೆ? ಏನಾಗಿದೆ ನಿಮ್ಮಲ್ಲಿ ಮಾಡೋ?